ಸರ್, ಇವಾಗ ಫ್ಯಾಟಿ ಲಿವರ್ ಬಹಳ ಇದೆ. ಫ್ಯಾಟಿ ಲಿವರ್ ಯಾವ್ದು ಎದಕ್ಕಾಗಿ ಬರ್ತಾ ಇದೆ?
ಫ್ಯಾಟಿ ಲಿವರ್ ಯಾಕಾಗುತ್ತೆ? It's very simple. What is the job of liver? Oil metabolism ಮಾಡುತ್ತೆ, ನೀವು ತಿಂದಿರೋ ಎಣ್ಣೆನ ಜೀರ್ಣ ಮಾಡೋದು. ಸೊ ನೀವು ಪದೇ ಪದೇ ತಪ್ಪಾಗಿರೋ ಎಣ್ಣೆ ಕೊಟ್ರೆ, ನೀವು ತಿನ್ನಿ ನೀವು ತಿನ್ನೋ ಎಣ್ಣೆ ತುಂಬಾ ಆ ಒಂದ್ ಎಣ್ಣೆನಲ್ಲಿ ನಾಲ್ಕೈದು ಸತಿ ಕರಿಬೇಕು, ಅದನ್ನ ನೂರ್ ಸತಿ ಕರಿತೀರ. ಹೊರಗಡೆ ಬಜ್ಜಿ ಬೋಂಡ ತಿನ್ನೋದು. ಎರಡನೇದು ರಿಫೈನ್ಡ್ ಆಯಿಲ್ ತಿನ್ನೋದು. ಮೂರನೇದು ಎಸ್ಪೆಷಲಿ ಪದೇ ಪದೇ ಹೈ ಫ್ಯಾಟಿ ಫುಡ್ಸ್ ತಗೊಳೋದು. ಇದೆಲ್ಲದ್ರಿಂದ ನಿಮ್ಗೆ ಈ ಹೈ ಇನ್ಪುಟ್ ಆಗುತ್ತೆ ಫ್ಯಾಟ್. ಬಟ್ ಅದನ್ನ ಮೆಟಬಲೈಸ್ ಮಾಡ್ಬೇಕಂದ್ರೆ ಲಿವರ್ಗೆ ಒಂದು ಎನರ್ಜಿ ಬೇಕು, ಚಲನಾ ಶಕ್ತಿ ಬೇಕು, ಮೊಮೆಂಟಮ್ ಬೇಕು. ತಿಂತೀರಾ ಕುಂದಿರ್ತೀರಾ, ತಿಂತೀರಾ ಕುಂದಿರ್ತೀರಾ, ಮೊಮೆಂಟಮ್ ಆಗಲ್ಲ. ಸೊ ನೀವು ಆಯಿಲ್ ಫುಡ್ ತಿಂದಾಗ make sure that non veg ತಿಂದಿದ್ದೀರಾ, some ಬಜ್ಜಿ ಬೋಂಡ ತಿಂದಿರ ಅಂದ್ರೆ ಏನಾಗಿ make sure that you are sweating something and some physical activity ಬೇಕೇ ಬೇಕು. ಇಲ್ಲ ಅಂತಂದ್ರೆ ಏನಾಗಿ ಇವತ್ತು ಸಡನ್ ಆಗಿ ನಿಮ್ಗೆ ಎಫೆಕ್ಟ್ ಆಗದೆ ಇರ್ಬೋದು, but over the period of time ಅಲ್ಲಿ ಡಿಗ್ರೇಡ್ ಆಗ್ತಾ ಹೋಗುತ್ತೆ ಲಿವರ್. ಸೊ ಅದನ್ನ ಓವರ್ಕಮ್ ಮಾಡೋದಕ್ಕೆ just use orange colour. Left hand index ಫಿಂಗರ್ಗೆ third ಜಾಯಿಂಟ್ಗೆ just ಒಂದು ಆರೆಂಜ್ ಲೈನ್ ಹಾಕಿ. ಇದನ್ನ ಫಸ್ಟ್ ವೀಕ್ ಡೈಲಿ ಹಾಕಿ, ಸೆಕೆಂಡ್ ವೀಕ್ ಇಂದ ಆಲ್ಟರ್ನೇಟಿವ್ ಡೇಸ್ ಹಾಕಿ. ಇರೋ ಕೊಬ್ಬು ಕರಗುತ್ತೆ, ಬಟ್ ಮತ್ತೆ ಹೊಸದ್ ಕ್ರಿಯೇಟ್ ಆಗ್ಬಾರ್ದು ಅಂದ್ರೆ ಲಿವರ್ ಎನರ್ಜಿನ ಎನ್ಹಾನ್ಸ್ ಮಾಡಬೇಕು. Weekly two times this liver reflex point ಅನ್ನ fifteen to twenty times press ಮಾಡಿ. ಇದ್ರ ಜೊತೆಗೆ ಆದಷ್ಟು ಎಣ್ಣೆ ಪದಾರ್ಥ ಕಡಿಮೆ ಮಾಡಿ, ಫ್ಯಾಟಿ ಲಿವರ್ ರಿಪೋರ್ಟ್ ನಾರ್ಮಲ್ ಬರೋ ತನಕ. ಒಂದ್ಸಲ ರಿಪೋರ್ಟ್ ನಾರ್ಮಲ್ ಬಂದಾದ್ಮೇಲೆ ದೇಶಿ ತಳಿ ಎಣ್ಣೆನ ರಿಫೈನ್ಡ್ ಮಾಡದೆ ಫಿಲ್ಟರ್ ಮಾಡಿರೋ ಎಣ್ಣೆನ ತಗೊಳ್ಳಿ.